ಈ ಬಾಯ್ಲರ್ ಅಲ್ಲಿ ಉಪಯೋಗಿಸೋದ್ರಿಂದ ನಿಮಗೆ ಸ್ನಾನಕ್ಕೂ ಕೂಡ ಆಗುತ್ತೆ ಕುಡಿಯೋದಕ್ಕೂ ಕೂಡ ಆಗುತ್ತೆ ಈ ಭಾಗದಲ್ಲಿ ಸೌದಿ ಹಾಕುವಂತದ್ದು ಇಲ್ಲಿ ಬೂದಿ ಬರುತ್ತೆ ಲಾಕ್ ಅನ್ನ ಮಾಡಿ ನಿಮಗೆ ನಿಧಾನವಾಗಿ ಬೆಂಕಿ ಉರಿಬೇಕು ಅನ್ನೋದಾದ್ರೆ ಇದನ್ನ ಕ್ಲೋಸ್ ಮಾಡಬೇಕು ಸ್ವಲ್ಪ ಬೇಗ ಬೇಗ ಬಿಸಿ ಬರಬೇಕು ಅನ್ನೋದಾದ್ರೆ ಇದನ್ನು ಓಪನ್ ಮಾಡಬೇಕಾಗುತ್ತೆ ಈ ಸ್ಟೈನ್ಲೆಸ್ ಸ್ಟೀಲ್ ಬಾಯ್ಲರ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ಲಿ ತ್ರೀ ನಾಟ್ ಫೋರ್ ಗ್ರೇಡ್ನ ಮಾಡಿರುತ್ತೆ ನೋಡಿ ಈ ಬಾಯ್ಲರ್ ನಲ್ಲಿ ಎರಡು ಓಪನ್ ಇರುತ್ತೆ ಕೋಲ್ಡ್ ವಾಟರ್ ಇದು ಇನ್ಕಮಿಂಗ್ ವಾಟರ್ ಇನ್ಕಮಿಂಗು ಇದು ವಾಟರ್ ಔಟ್ ಗೋಯಿಂಗು ಈ ಓಪನ್ ನಲ್ಲಿ ಕಣ್ಣೀರು ಒಳಗಡೆ ಹೋಗುತ್ತೆ ಈ ಓಪನ್ ಅಲ್ಲಿ ಬಿಸಿ ನೀರು ಹೊರಗಡೆ ಬರುತ್ತೆ ನೋಡಿ ಇಲ್ಲಿ ಹೊಗೆ ಹೋಗುವಂತದ್ದು ಈ ಪೈಪ್ ಅಲ್ಲಿ ನೀವು ಸಿಮೆಂಟ್ ಪೈಪ್ ಹಾಕೊಂಡ್ರೆ ಹೊಗೆ ಮೇಲ್ಭಾಗಕ್ಕೆ ಹೋಗುತ್ತೆ ಒಳ್ಳೆ ಲೈಫ್ ಬರಬೇಕು ಅನ್ನೋದಾದ್ರೆ ನೋಡಿ ಇದು ಔಟರ್ ಕೊಟ್ಟಿರ್ತೀವಿ ಇದನ್ನ ಕ್ಲೀನಿಂಗ್ ಪಾಯಿಂಟ್ ಇದು ಇದು ಓಪನ್ ಮಾಡ್ಕೊಂಡ್ರೆ ನೀವು ಕ್ಲೀನ್ ಮಾಡ್ಕೊಂಬುದು ನಮ್ಮಲ್ಲಿ ಮೂರು ತರದ ನೀವು ಬಾಯ್ಲರ್ ಗಳನ್ನ ನೋಡಬಹುದು ಒಂದು ಸೈನ್ಲರ್ ಸ್ಟೀಲ್ ಇಂದಿರತಕ್ಕಂಥದ್ದು ಇನ್ನೊಂದು ಎಂ ಎಸ್ ಕಬ್ಬುನಿಂದ ಮಾಡಿರ್ತಕ್ಕಂಥದ್ದು ಇನ್ನೊಂದು ಕಾಪರ್ ಇಂದ ನಿಮ್ಮ ಅಗತ್ಯಕ್ಕೆ ತಕ್ಕಂತ ಬಾಯ್ಲರ್ ಗಳು ನಮ್ಮಲ್ಲಿ ಸಿಗುತ್ತೆ ನಾವಿರತಕ್ಕಂಥದ್ದು ದೊಡ್ಡಿ ಟೌನ್ ಮದ್ದೂರು ತಾಲೂಕು ಮಂಡ್ಯ ಜಿಲ್ಲೆ ಮೊಬೈಲ್ ನಂಬರ್ ನೈನ್ ತ್ರೀ ಫೈವ್ ತ್ರೀ ಒನ್ ಟು ಒನ್ ಡಬಲ್ ಟು ಫೈವ್